ರೈತ ಬಾಂಧವರು ಸಾಮಾನ್ಯವಾಗಿ ನಮ್ಮ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಏನು ನಿಂಬೆ ವಿಶೇಷವಾದ ತಳಿ ಬಾಲಾಜಿ ತಳಿಯ ಬೆನ್ನ ಬೆಳೀತಾ ಇದ್ದಾರೆ. ಈ ಒಂದು ನಿಂಬೆಯಲ್ಲಿ ಸಾಮಾನ್ಯವಾಗಿ ನಾವು ನಾಟಿ ಮಾಡ್ಬೇಕಾದ್ರೆ ಪ್ರಥಮ ಹಂತದಿಂದ ಗಿಡಗಳ ಆಯ್ಕೆ ಅಂತ ಹೇಳಿದ್ರೆ ಯಾವ ರೀತಿ ಅದು ಕಸಿ ಗಿಡಗಳಾಗ್ಬೋದು ಅಥವಾ ನಾವೇನು ಗೂಟಿಕಾಯಿಂದ ಮಾಡಿರೋದಂಥ ಗಿಡಗಳು ಹೋಗ್ಬೋದು ಅಥವಾ ಬೀಜದಿಂದ ಅಭಿವೃದ್ಧಿಪಡಿಸಿದಂಥ ಗಿಡಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಈ ಒಂದು ಕಣ್ಣು ಕಸಿ ಮಾಡಿರ್ತಕ್ಕಂಥ ಗಿಡಗಳಾಗ್ಬೋದು ಅಥವಾ ಗೂಟಿಯಿಂದ ಮಾಡಿರ್ತಕ್ಕಂಥ ಗಿಡಗಳನ್ನಾಗ್ಬೋದು ಬಳಕೆ ಮಾಡಬೇಕಾಗುತ್ತೆ. ಬಳಕೆ ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ನರ್ಸರಿಗೆ ನೀವು ಭೇಟಿ ಮಾಡಿ ಅಲ್ಲಿ ಗಿಡಗಳನ್ನು ಆಯ್ಕೆ ಮಾಡ್ತೀರಂದರೆ ತಳಿ ಆಗ್ಬೋದು ಅಥವಾ ಇತರೆ ತಳಿಗಳ ಗಿಡಗಳನ್ನು ಸಸಿಗಳನ್ನು ನೋಡಬೇಕಾದ್ರೆ ಅಲ್ಲಿ ರೋಗ ಮುಕ್ತವಾಗಿರಬೇಕು, ಕೀಟ ಮುಕ್ತವಾಗಿರಬೇಕು, ಯಾವುದೇ ರೋಗ ರುಜಿನದಿಂದ ಕೂಡಿರ್ಬೋದು. ಅದರಲ್ಲೂ ಏನು ಬ್ಯಾಕ್ಟೀರಿಯಾ ರೋಗಗಳಾಗ್ಬೋದು ಅಥವಾ ಶಿಲೀಂಧ್ರ ಕೆಲವು ರೋಗಗಳಾಗ್ಬೋದು. ಈ ಥರ ಯಾವುದೇ ರೋಗ ಮುಕ್ತವಾಗಿರಬೇಕು ಮತ್ತು ಕೀಟ ಮುಕ್ತವಾಗಿರಬೇಕು. ಆ ಥರ ಗಿಡಗಳನ್ನು ನಾವು ಆಯ್ಕೆ ಮಾಡಿ ತಂದು ನಾಟಿ ಮಾಡಿದ್ಮೇಲೆ ಸರ್ವೇ ಸಾಮಾನ್ಯವಾಗಿ ನಾವು ಕೆಲವು ಕೀಟಗಳನ್ನು ಮತ್ತು ರೋಗಗಳನ್ನು ಮತ್ತು ಕೆಲವು ಪೋಷಕಾಂಶ ಕೊರತೆಗಳನ್ನು ನಾವು ಎಲ್ಲ ಇದರಲ್ಲಿರ್ತಕ್ಕಂಥ ಜಮೀನಲ್ಲಿ ನೋಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸೊ ಆ ನಿಟ್ಟಿನಲ್ಲಿ ಪ್ರಮುಖವಾದ ಕೀಟಗಳು ಇಲ್ಲಿ ಬಾಧಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ನಾವು ಲೀಪ್ ಮೈನರ್ ಅಂತ ಹೇಳ್ತೀವಿ, ಅಥವಾ ಎಲೆ ಸುರಂಗ ಅಥವಾ ರಂಗೋಲಿ ಹುಳ ಅಂತ ಹೇಳ್ತಾರೆ, ಅಥವಾ ಎಲೆ ಸುರಂಗ ಮಾಡ್ತಕ್ಕಂಥ ಹುಳ ಆಗ್ಬೋದು, ಮತ್ತು ಕೆಲವು ಪತಂಗ ಇದ್ದಾವೆ ಅದಾಗ್ಬೋದು, ಅದರಲ್ಲೂ ಕರಿಯೇನಾಗ್ಬೋದು, ಮತ್ತು ಸಣ್ಣ ಸಣ್ಣ ಒಂದು ಏನು ಟ್ರಿಪ್ಸ್ ಅಂತ ಹೇಳ್ತೀವಿ, ಬಿಳಿ ಏನಾಗ್ಬೋದು, ಈ ಥರದ್ದೆಲ್ಲವನ್ನೂ ಸಹ ಹೆಚ್ಚಿಗೆ ಕಾಡ್ತಕ್ಕಂಥದ್ದು. ಈ ರೀತಿ ಬಂದಾಗ ಕೆಲವು ಅದರಲ್ಲೂ ಪ್ರಮುಖವಾಗಿ ಇದನ್ನು ಕಾಡಿಸ್ತಕ್ಕಂಥದ್ದು ಕರಿಯನ್ನು ಜಾಸ್ತಿ ಬರ್ತಕ್ಕಂಥದ್ದು. ಅದಕ್ಕೆ ಯಾವ್ದಾದ್ರು ಅಂತರ್ವ್ಯಾಪಿ ಅಂತ ಹೇಳ್ತೀವಿ, ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಅಂತಂದರೆ ಇಮಿಡಾಕ್ಲೋಪ್ರಿಡ್ ತಮಗೆಲ್ಲ ಗೊತ್ತಿದೆ, ಅಥವಾ ಥಯಾಮೆಥಾಕ್ಸಮ್ ಅಂತಿದೆ. ಈ ಥರದನ್ನ ಸಿಂಪಡಣೆ ಮಾಡಿಕೊಂಡ್ರೆ ಇದು ನಿವಾರಣೆ, ಅದನ್ನು ನಿಯಂತ್ರಣ ಮಾಡ್ಬೋದು. ಇದಲ್ಲದೇ ಕೆಲವು ಪ್ರಮುಖ ಈ ಒಂದು ನಿಂಬೆ ಜಾತಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗೆ ಒಂದು ಕೀಟ ಅಂತ ಹೇಳಿದ್ರೆ ಈ ಕುಟ್ಟೆ ರೋಗ ಅಂತ ಹೇಳ್ತಾರೆ. ಬುಡದ ಮೇಲೆ ಮತ್ತು ರೆಂಬೆಗಳ ಮೇಲೆ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡ್ತಕ್ಕಂಥವು ನಾವು ಶಾರ್ಟ್ ಹೋಲ್ ಬೋರರ್ಸ್ ಅಂತ ಹೇಳ್ತೀವಿ, ಸ್ಟೆಮ್ ಬೋರರ್ ಅಂತಲೂ ಸಹ ಹೇಳ್ತೀವಿ. ಇದನ್ನು ಸಹ ಹೆಚ್ಚಿಗೆ ಕಾಡ್ತಕ್ಕಂಥದ್ದು ನಾವು ತೋಟಗಳಲ್ಲಿ ಜಮೀನಲ್ಲಿ ನೋಡ್ತಕ್ಕಂಥದ್ದು. ಸೊ ಈ ಕುಟ್ಟೆ ರೋಗ, ಈ ಕುಟ್ಟೆ ಹುಳ ಅಥವಾ ಏನು ಶಾರ್ಟ್ ಹೋಲ್ ಬೋಲರ್ನ ನಾವು ನಿಯಂತ್ರಣ ಮಾಡಬೇಕಾದ್ರೆ ಈ ಕೆಲವು ಅನುಸರಿಸೋ ಕ್ರಮಗಳಂತ ಹೇಳಿದ್ರೆ ಏನು ನಮ್ಮಲ್ಲಿ ಬುಡ ನೆಲದಿಂದ ಮೇಲೆ ಎಲ್ಲ ರೆಂಬೆಗಳು ಮತ್ತು ಬುಡವನ್ನು ಕೆಲವು ಲೇಪನ ಮಾಡಬೇಕಾಗುತ್ತೆ. ಏನು ಕೀಟನಾಶಕಗಳ ಮಿಶ್ರಣದೊಂದಿಗೆ ಲೇಪನ ಮಾಡಬೇಕಾಗುತ್ತೆ. ಆ ಲೇಪನ ಮಾಡಬೇಕಾದ್ರೆ ಸಾಮಾನ್ಯವಾಗಿ 1 ಲೀಟ್ರ್ ನೀರಿನಲ್ಲಿ ನಾವು ಇಮಿಡಾಕ್ಲೋಪ್ರಿಡ್ ಆಗ್ಬೋದು, 3ರಿಂದ 5 ml imidacloprid, ಜೊತೆಗೆ ಅದಕ್ಕೆ ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಬ್ಲೈಟಾಕ್ಸ್ ಅಂತ ಏನು ಸಿಗ್ತದೆ, ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಅದು ಆಗ್ಬೋದು, ಅದು ಒಂದು 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ. ಜೊತೆಗೆ ಇದಲ್ಲದೇ ಇದಕ್ಕೆ ಸ್ವಲ್ಪ ನಾವು ಏನು ವೈಟ್ ಡಿಸ್ಟೆಂಪರ್ ಅಂತ ಏನು ಹೇಳ್ತೀವಿ ಅಥವಾ ಸೂರ್ಯಸೆಮ್ ಅಂತ ಏನು ಸಿಗ್ತದೆ ಅದನ್ನು ಸಹ ಒಂದು 100-200 ಗ್ರಾಮ್ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಮಾಡಿಕೊಂಡು ಬುಡದಿಂದ ಕೇರೆ ಮೇಲೆವರೆಗೂ ಎಲ್ಲಿ ರೆಂಬೆಗಳಿದ್ದಾವೆ ಅದಕ್ಕೆಲ್ಲವನ್ನು ಒಂದು ಬ್ರಷಲ್ಲಿ ನಾವು ಎಲ್ಲ ಕಡೆ ಲೇಪನ ಮಾಡಿದಾಗ ಈ ಒಂದು ಕುಟ್ಟೆ ಹುಳ ಬರೋದು ಕಡಿಮೆ ಆಗ್ತಕ್ಕಂಥದ್ದು. ಈಗ ಆಲ್ರೆಡಿ ಇದ್ದಾವೆ, ಪುಡಿ ಉದುರುತ್ತಾ ಇದೆ ಅಂಥ ಭಾಗಗಳಿಗೆ ಒಂದು ಇಮಿಡಾಕ್ಲೋಪ್ರಿಡ್ ಅನ್ನೋ ಒಂದು ಏನು 1 ಲೀಟ್ರಿಗೆ 2ರಿಂದ 3 ml ಮಿಶ್ರಣ ಮಾಡಿಕೊಂಡು ಆ ದ್ರಾವಣವನ್ನು ನಾವು ನೇರವಾಗಿ ಆ ಒಂದು ರಂಧ್ರಗಳೆಲ್ಲಿರ್ತವೆ ಅಲ್ಲಿ ಒಂದು ಸಿರಿಂಜ್, ಸಣ್ಣ ಸಿರಿಂಜ್ ತಗೊಂಡು ಅದಕ್ಕೆ ಒಡೆದು ಅದನ್ನು ಪ್ಯಾಕ್ ಮಾಡಿಬಿಟ್ರೆ ಅಲ್ಲಿರ್ತಕ್ಕಂಥ ಹುಳುಗಳು ಸಾಯ್ತವೆ. ಸೊ ಇದು ಸರ್ವೇ ಸಾಮಾನ್ಯವಾಗಿ ನಾವು ಸಾಮಾನ್ಯವಾಗಿ ಮಾಡ್ತಕ್ಕಂಥ ಒಂದು ಅನುಸರಣೆ ಮಾಡ್ತಕ್ಕಂಥ ಒಂದು ನಿಯಂತ್ರಣ ಕ್ರಮ. ಇನ್ನು ಮತ್ತೆ ರೋಗ ಅಂತ ಹೇಳಿದ್ರೆ ನಾವು ಈಗಾಗಲೇ ಚಿಬ್ಬು ರೋಗ ಕಾಯಿಗಳ ಮೇಲೆ ಎಲೆಗಳ ಮೇಲೆ ಬರ್ತದೆ. ಮತ್ತು ಇನ್ನೊಂದು ಕ್ಯಾಂಕರ್ ಅಂತ ಅಂದರೆ ಕಾಯಿಗಳ ಮೇಲೆ ಸಿಟ್ರಸ್ ಕ್ಯಾಂಕರ್ ಅಂತ ಹೇಳ್ತಾರೆ, ಅದನ್ನು ಸಹ ಬರ್ತಕ್ಕಂಥದ್ದು. ಈ ಚಿಬ್ಬು ರೋಗ ಸ್ಕ್ಯಾಬ್ ಬಂದಾಗ ಯಾವ್ದಾದ್ರು ಶಿಲೀಂಧ್ರ ನಾಶಕಗಳಾಗ್ಬೋದು. ಅದರಲ್ಲಿ ಸಿಂಪಲ್ಲಾಗಿ ನಾವು ಕಾರ್ಬನ್ ಡೈಸಿಮ್ ಮತ್ತು ಡೈಥೇನ್ M45 ಮಿಶ್ರಣ ಇರ್ತಕ್ಕಂಥ ಒಂದು ಇದನ್ನು ಸಿಂಪಡಣೆ ಮಾಡಿದ್ರು ಸಹ ಈ ಸ್ಕ್ಯಾಬ್ ಅಂತ ಏನು ಹೇಳ್ತೀವಿ, ಈ ಚಿಬ್ಬು ರೋಗವನ್ನು ನಾವು ನಿಯಂತ್ರಣ ಮಾಡ್ಕೋಬೋದು. ಇನ್ನು ನೆಕ್ಸ್ಟು ಕ್ಯಾಂಕರ್ ಅಂತ ಏನು ಹೇಳಿದೆ, ಈ ಬ್ಯಾಕ್ಟೀರಿಯಲ್ ಕ್ಯಾಂಕರ್ ದುಂಡಾಣು ಇಂದ ಬಂದಿರತಕ್ಕಂಥ ಒಂದು ರೋಗ. ಅದು ಕಾಯಿಗಳ ಮೇಲೆ ಮತ್ತು ಎಲೆಗಳ ಮೇಲೆ ಮತ್ತು ರೆಂಬೆಗಳ ಮೇಲೂ ಸಹ ಬರ್ತಕ್ಕಂಥದ್ದು. ಇದನ್ನು ಯಾವ್ದಾದ್ರು ನಾವು ದುಂಡಾಣು ನಾಶಕಗಳಾಗ್ಬೋದು, ಅಂದರೆ ಸ್ಟೆಪ್ಟೋಸೈಕ್ಲಿನ್ ಸಲ್ಫೇಟ್ ಆಗ್ಬೋದು ಅಥವಾ ಕಾಪರಾಕ್ಸಿಕ್ಲೋರೈಡು. ಸ್ಟೆಪ್ಟೋಸೈಕ್ಲಿನ್ ಸಲ್ಫೇಟ್ ಆದರೆ 1 ಗ್ರಾಮ್ 1 ಲೀಟ್ರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡ್ಬೋದು, ಅಥವಾ ಕಾಪರಾಕ್ಸಿಕ್ಲೋರೈಡ್ ಅಂದರೆ 3 ಗ್ರಾಮ್ ಪ್ರತಿ ಲೀಟ್ರ್ ನೀರಿಗೆ ಸಿಂಪಡಣೆ ಮಾಡಿದಾಗ ಅದು ನಿಯಂತ್ರಣಕ್ಕೆ ಬರ್ತಕ್ಕಂಥದ್ದು. ಸೊ ಇದಲ್ಲದೇ ಸಾಮಾನ್ಯವಾಗಿ ನಾವು ಒಂದು ಈ ಒಂದು ನಿಂಬೆಯಲ್ಲಿ ನೋಡ್ತಕ್ಕಂಥ ಸಮಸ್ಯೆ ಅಂತ ಹೇಳಿದ್ರೆ ಪೋಷಕಾಂಶಗಳ ಕೊರತೆಯಿಂದ ಬಂತಕ್ಕಂಥ ಕೆಲವು ಲಕ್ಷಣಗಳು, ಅದರಲ್ಲೂ ಲಘು ಪೋಷಕಾಂಶಗಳ ಕೊರತೆಯಿಂದ ಕಾಣತಕ್ಕಂಥದ್ದು. ಎಲ್ಲ ಗಿಡ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ, ತೆಳು ಹಳದಿ ಬಣ್ಣಕ್ಕೆ ಪರಿವರ್ತನೆ ಆಗೋದು, ಮತ್ತು ಎಲೆಗಳು ಕಾಲಕ್ರಮೇಣವಾಗಿ ಉದುರತಕ್ಕಂಥದ್ದು, ಮತ್ತು ಅದರಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಕಡಿಮೆಯಾಗಿ ಇಳುವರಿ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಸಾರಜನಕ, ರಂಜಕ, ಪೊಟ್ಯಾಷಿಯಂ ನಿರ್ವಹಣೆ ಜೊತೆಗೆ ಈ ಒಂದು ಲಘು ಪೋಷಕಾಂಶಗಳಾದ ನಮಗೆ ಕ್ಯಾಲ್ಸಿಯಂ ಆಗ್ಬೋದು, ಮೆಗ್ನೀಷಿಯಂ ಆಗ್ಬೋದು, ಐರನ್ ಆಗ್ಬೋದು, ಜಿಂಕ್ ಆಗ್ಬೋದು, ಮತ್ತು ಬೋರಾನ್ ಆಗ್ಬೋದು. ಅದರಲ್ಲೂ ಜಿಂಕು, ಐರನ್ನು ಮತ್ತು ಬೋರಾನು ಈ 3 ಪೋಷಕಾಂಶಗಳು ಹೆಚ್ಚಿನ ರೀತಿಯಲ್ಲಿ ಕೊರತೆ ಕಾಣಿಸ್ಕೊಳ್ತದೆ. ಇವುಗಳನ್ನು ಯಾವ್ದಾದ್ರು ಸಮ್ಮಿಶ್ರಣ ಇರ್ತಕ್ಕಂಥ ಮಿಶ್ರಣ ಲಘು ಪೋಷಕಾಂಶ ಸಮ್ಮಿಶ್ರಣವನ್ನು ಬಳಕೆ ಮಾಡಿದ್ರೂ ಈ ಒಂದು ಪೋಷಕಾಂಶಗಳ ಕೊರತೆಯನ್ನು ನೀಗಿಸ್ಬೋದು. ಅದರಲ್ಲಿ ಸಿಟ್ರಸ್ ಸ್ಪೆಷಲ್ ಅಂತ IHR ಸಂಸ್ಥೆಯಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಮಿಶ್ರಣವನ್ನು ಸಹ ಪ್ರತಿ ಲೀಟರ್ ನೀರಿಗೆ 5 ಗ್ರಾಮ್ನಂತೆ ಸಿಂಪಡಣೆ ಮಾಡಿದ್ರೆ ಆ ಒಂದು ಲಘು ಪೋಷಕಾಂಶಗಳ ಕೊರತೆಯನ್ನು ನೀಗಿಸ್ಬೋದು. ಇನ್ನು ಮಾರುಕಟ್ಟೆಯಲ್ಲಿ ಕೆಲವು ವಾಣಿಜ್ಯ ರೀತಿಯಲ್ಲಿ ಸಿಗ್ತಕ್ಕಂಥ ಏನು ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅನ್ನುತ್ತೀವಿ, ಆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಸಹ ಬಳಕೆ ಮಾಡಿ, ಅದು ಚಿಲೇಟೆಡ್ ಬೋರಾನ್ ಆಗ್ಬೋದು, ಜಿಂಕ್ ಆಗ್ಬೋದು, ಅಥವಾ ಐರನ್ ಆಗ್ಬೋದು, ಮಾಲಿಬ್ಡಿನಮ್ ಆಗ್ಬೋದು, ಈ ಥರದ ಚಿಲೇಟೆಡ್ ಸಿಗ್ತವೆ. ಅವುಗಳನ್ನು ಮಿಶ್ರಣವನ್ನು 1 ಲೀಟ್ರ್ ನೀರಿಗೆ ಬೆರೆಸ್ಕೊಂಡು ಇದನ್ನು ಸಿಂಪಡಣೆ ಮಾಡಿದ್ರೆ ಲಘು ಪೋಷಕಾಂಶಗಳ ಕೊರತೆಯನ್ನು ಸಹ ನೀಗಿಸ್ಬೋದು.